ಇವತ್ತು ವಿಶೇಷವಾದಂಥ ಕಾರ್ಯಕ್ರಮ ನಾವು ಗೋಕಾಕ್ ಹಾಗೂ ಮೂಡಲಗಿ ತಾಲೂಕದವರು ಎಲ್ಲರೂ ಹಮ್ಮಿಕೊಂಡಂತ ಬಹಳಷ್ಟು ಒಂದು ಸಂತೋಷ ತಂದಿದೆ. ಯಾಕಂದ್ರೆ ಈ ಒಂದು ಸಾಗರ ಒಂದು ಫೋಟೋಗ್ರಾಫರ್ಸ್ ಅನ್ನ ಗುರುತಿಸುವಂತ ಕೆಲಸ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮ ಸಂಘಟನೆ ಕೂಡ ಸಾಕಷ್ಟು ಈಗಾಗಲೇ ಮಲ್ಲಿಕಾರ್ಜುನ ಅವ್ರು ಹೇಳ್ದಂಗೆ ಒಳ್ಳೆ ಕಾರ್ಯಗಳನ್ನ ತಮ್ಮ ಸಂಘಟನೆ ವತಿಯಿಂದ ಎಲ್ಲ ಮಾಡ್ಕೋತ ಬಂದಿದ್ದಾರೆ. ಅದರ ಬೆನ್ನೆಲುಬಾಗಿ ಕೂಡ ಅನೇಕ ನಮ್ಮ ತಂದೆಯವರಾಗಿರ್ಬೋದು, ಒಟ್ಟಾರೆ ಜಾರಕಿಹೊಳಿ ಕುಟುಂಬದವರು ಸದಾ ನಮ್ಮ ಜೊತೆಗೆ ಬೆನ್ನೆಲುಬಾಗಿರುವಂತಹ ಕೆಲಸ ಯಾವತ್ತಿದ್ರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಾವು ಯಾವತ್ತಿದ್ರು ತಮ್ಮ ಜೊತೆಗೆ, ತಮ್ಮ ಸಂಘಟನೆ ಜೊತೆಗೆ ಇರ್ತೇವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಇವತ್ತು ಫೋಟೋಗ್ರಫಿ ಒಂದು ಸ್ಟುಡಿಯೋ ಆಗಿರ್ಬೋದು, ಯಾವುದೋ ಒಂದು ಬಿಸ್ನೆಸ್ ಆಗ್ಬೇಕಂದ್ರೆ ಸಾಕಷ್ಟು ಕಾಂಪಿಟೇಷನ್ ಕೂಡ ಎಲ್ಲ ಕ್ಷೇತ್ರದಲ್ಲಿ ಆಗಿದ್ದಾವೆ ಇವತ್ತು. ಯಾಕಂದ್ರೆ ತಾವು ಫೋಟೋಗ್ರಫಿ ಇವತ್ತು ಎಕ್ವಿಪ್ಮೆಂಟ್ ತಗೋಬೇಕಂದ್ರೆ ಕ್ಯಾಮ್ರಾ ಕೂಡ ಇವತ್ತು 3-3, 4-4 ಲಕ್ಷ, ಡ್ರೋನ್ ಕೂಡ 3-4 ಲಕ್ಷ, ಒಂದು ಸೆಟಪ್ ಮಾಡ್ಕೊಂಡ್ರೆ ಕನಿಷ್ಠ ಒಂದು 20-30 ಲಕ್ಷ ಒಂದು ಫೋಟೋ ಸ್ಟುಡಿಯೋ ಮಾಡ್ಲಿಕ್ಕೆ, ಸೆಟಪ್ ಮಾಡ್ಲಿಕ್ಕೆ ಬೇಕಾಗ್ತದೆ. ಅದಕ್ಕೆ ಅಷ್ಟೊಂದು ತಾವೆಲ್ಲರೂ ಕಾಂಪಿಟೇಷನ್ ಮಧ್ಯದಲ್ಲಿ ಇವತ್ತು ನಾವು ಕೆಲಸವನ್ನ ನಿರ್ವಹಿಸಿದಾರೆ. ಇದೇ ರೀತಿ ತಾವೆಲ್ಲ ಉತ್ತಮವಾದಂತ ಕೆಲಸವನ್ನ ಮಾಡಿ ಒಳ್ಳೆ ಸೇವೆಯನ್ನ ಗೋಕಾಕ್ ಹಾಗೂ ಮೂಡಲಗಿ ತಾಲೂಕಿನ ಜನತೆಗೆ ತಾವೆಲ್ಲರೂ ಫಲಿಸಿಕೊಡ್ರಿ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಇವತ್ತು ಮದುವೆ ಹಿಡ್ಕೊಂಡು ಬರ್ತಡೇ ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರಲಿ, ಸಾಮಾಜಿಕ ರಾಜಕೀಯ ಕಾರ್ಯಕ್ರಮ ಯಾವುದೇ ಇದ್ರೂ ಕೂಡ ಇವತ್ತು ಫೋಟೋಗ್ರಾಫರ ಅವಶ್ಯಕತೆ ಇದೆ. ಯಾಕಂದ್ರೆ ಆ ಸಂದರ್ಭವನ್ನ, ಆ ಮೂಮೆಂಟ್ ಅನ್ನ ಮತ್ತು ಇತಿಹಾಸದಲ್ಲಿ ಇವತ್ತು ನಾವು ಇತಿಹಾಸ ನೋಡ್ಬೇಕಂದ್ರೆ ಫೋಟೋ ಮೂಲಕ ನಾವು ಒಂದು ಮಲ್ಲಿಕಾರ್ಜುನ ಅವ್ರು ಹೇಳ್ದಂಗೆ ಒಂದು ಪೇಜ್ ಓದೋಕ್ಕಿಂತ ಒಂದು ಫೋಟೋಗ್ರಾಫ್ ಓದಿದ್ರೆ ನಾವು ಮೆಮೊರೈಸ್ ಮಾಡ್ಕೊಂಡ್ರೆ ಏನೇನು ಘಟನೆ ಆಗಿದೆ ಅಂತ ನಮಗೆ ನೆನಪು ಬರ್ತದೆ. ಅದಕ್ಕೆ ಅಷ್ಟೊಂದು ಮಹತ್ವ ಚಿತ್ರದಲ್ಲಿ ಇದೆ. ಹಿಂದೆ ಯಾವ ರೀತಿ ಇತಿಹಾಸವನ್ನ ಪೇಂಟಿಂಗ್ ಮೂಲಕ ಈಗ ನಾವು ಅನೇಕ ಗೋಡೆ ಮೇಲೆ, ಕೇವ್ ಮೇಲೆ ಅದು ಇನ್ಸ್ಕ್ರಿಪ್ಷನ್ ಮಾಡಿ ಅದು ಬರೀತಿದ್ರು. ಈಗ ನಮ್ಮ ಕ್ಯಾಮ್ರಾ ಮೂಲಕ ನಮಗೆ ಆ ದೃಶ್ಯವನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದಕ್ಕೆ ಇತಿಹಾಸವನ್ನ ನೋಡಲಿಕ್ಕೆ ಸುಂದರವಾದಂಥ ಇದಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ 10 ವರ್ಷ 20 ವರ್ಷ ಬಿಟ್ಟರು ನಮಗೆ ಒಂದು ಎವಿಡೆನ್ಸ್, ಒಂದು ಫೋಟೋ ಮೂಲಕ ನಾವು ಇತಿಹಾಸವನ್ನ ನೋಡ್ಬೋದು. ಅದಕ್ಕೆ ತಾವೆಲ್ಲರೂ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ತಾವೆಲ್ಲರೂ ಒಳ್ಳೆ ಕೆಲಸವನ್ನ ಮಾಡ್ಕೋತೀವಿ. ನಮ್ಮ ಪಕ್ಷ ಒಂದು ಸಂಘಟನೆ ವತಿಯಿಂದ ಅನೇಕ ಸಮಾಜ ಸೇವೆ ಚಟುವಟಿಕೆಗಳನ್ನ ತಾವು ಈಗಾಗಲೇ ತಾವು ಮಾಡ್ಕೋತ ಬಂದಿದ್ದೀರಾ. ಇದೇ ರೀತಿ ಒಳ್ಳೆ ಕೆಲಸನ ತಾವೆಲ್ಲರೂ ಮಾಡ್ಕೋತ ಹೋಗ್ರಿ. ಸದಾ ತಮ್ಮ ಜೊತೆಗೆ ನಾವಾಗಿರ್ಬೋದು, ಎಲ್ಲ ಉಪಸ್ಥಿತಿರುವಂತ ಮುಖಂಡರಾಗಿರ್ಬೋದು, ತಮ್ಮ ಜೊತೆಗೆ ಸದಾ ಇರುವಂತ ಕೆಲಸ ಮಾಡ್ತೇವೆ. ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ತಾವೆಲ್ಲರೂ ಮಾಡೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆ ಈ ಸಂದರ್ಭ ಹೇಳಲಿಕ್ಕೆ ಬಯಸುತ್ತೇನೆ. ನಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಇಲ್ಲಿ ಗೌರವ ಕೊಟ್ಟಿದ್ದಕ್ಕೆ, ನಮ್ಮ ಮಧ್ಯೆ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದನ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.